ಚಳ್ಳಕೆರೆ ಬೆಂಗಳೂರು ರಸ್ತೆಯಲ್ಲಿರುವ ನರಹರಿ ನಗರದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ವೈ ರಾಜಾರಾಮ್ ಸ್ವಾಮೀಜಿಗಳು, ಓಂಕಾರ ಪೀಠಾಧ್ಯಕ್ಷರು, ನರಹರಿ ನಗರ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ಸಿಮುಲ್ ಜಿಲ್ಲಾ ನಿರ್ದೇಶಕರಾದ ಬಿ.ಸಿ. ಸಂಜೀವಮೂರ್ತಿ ವಹಿಸಿದ್ದರು. ನಂತರ ಮಾತನಾಡಿದ ಅವರು, ಹಾಲು ಉತ್ಪಾದಕರಿಂದ ಹಾಲಿನ ಉತ್ಪಾದನೆಯ ಗುಣಮಟ್ಟ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಬೆಳವಣಿಗೆ ಹಾಗೂ ರಾಸುಗಳಿಗೆ ನೀಡುತ್ತಿರುವ ಮೇವು ಹಾಗೂ ಒಕ್ಕೂಟದಿಂದ ನೀಡುತ್ತಿರುವ ಸೌಲಭ್ಯಗಳ ಬಗ್ಗೆ ಉತ್ಪಾದಕರಿಗೆ ಸಮಗ್ರವಾಗಿ ತಿಳಿಸಿದರು. ವ್ಯವಸ್ಥಾಪಕರಾದ ಪುಟ್ಟರಾಜು ಮಾತನಾಡಿ, ಹಾಲಿನ ಗುಣಮಟ್ಟ ಹಾಗೂ ಉತ್ಪಾದನೆ ದಿನ ದಿನಕ್ಕೂ ಹೆಚ್ಚು ಅಭಿವೃದ್ಧಿ ಹೊಂದುತ್ತಿರುವ ಕಾರಣ ಹಾಲು ಉತ್ಪಾದಕರ ಸಹಕಾರ ಸಂಘ ಬಹಳಷ್ಟು ಅಭಿವೃದ್ಧಿ ಹೊಂದಿದೆ ಎಂದು ಹೇಳಿದರು. ಹಿರಿಯೂರು ಮಾರ್ಗ ವಿಸ್ತರಣಾಧಿಕಾರಿಗಳಾದ ಎಸ್.ಜೆ. ಕೃಷ್ಣಕುಮಾರ್, ಜಿಲ್ಲಾ ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ಹನುಮಂತಪ್ಪ, ಡಾಕ್ಟರ್ ಎಲ್ ಸತ್ಯನಾರಾಯಣ ಚೌಧರಿ, ಪಶುವೈದ್ಯಾಧಿಕಾರಿಗಳು ಹಾಗೂ ಸಂಘದ ನಿರ್ದೇಶಕರಾದ ಪುಲ್ಲಾರೆಡ್ಡಿ, ಲಕ್ಷ್ಮಣ್, ಕಾರ್ತಿಕ್ ಎಸ್ ಮೂರ್ತಿ, ಶ್ರೀಮತಿ ನಾಗರತ್ನಮ್ಮ, ಶಿವಣ್ಣ, ಮಾರುತಿ, ಶ್ರೀಮತಿ ಪುಷ್ಪ ತುಕಾರಾಂ ರೆಡ್ಡಿ, ಬಸವರಾಜ್, ಸುರೇಶ್, ಗೋಪಿ, ಬನಶ್ರೀ ಮಂಜುಳಮ್ಮ, ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಆರ್ ಸ್ವರೂಪ, ಹಾಲು ಪರಿವೀಕ್ಷಕರಾದ ಟಿ ಕುಮಾರಸ್ವಾಮಿ ಹಾಗೂ ನಗರದ ಸಾರ್ವಜನಿಕರು ಇತರರು ಇದ್ದರು.